Sir?
ನೋಡಿ ಸರ್, ಬೆಳಿಗ್ಗೆ 3 ಗಂಟೆಗೆಲ್ಲ ಮೇವು ಹಾಕ್ತಾರೆ ಸರ್. ನಾನು ಪೂರಾ ಡೈರಿ ಸೆಟಪ್ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡ್ಬೋದು. ದಿನಕ್ಕೆ ಒಂದು 10ರಿಂದ 12 ಲೀಟರ್ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ
ಲಾಂಗ್ ಟೈಮ್ ಮಿಲ್ಕ್ ಇರುತ್ತೆ. ನಿಮಗೆ ಪ್ರತಿಯೊಂದರಿಂದ ಗೊಬ್ಬರ, ಕರು, ಎಮ್ಮೆ ಹಾಲು ಎಲ್ಲದರಿಂದ ಲಾಭ ಇದೆ.
ಹ್ಞೂ. ನಮಸ್ಕಾರ ಅಣ್ಣಯ್ಯ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಶಂಕರ್ ರೆಡ್ಡಿ ಅಂತ ಸರ್.
ಶಂಕರ್ ರೆಡ್ಡಿ. ಯಾವ ಊರು ಸರ್?
ಬಿಜಾಪುರ ಸರ್ ನಮ್ಮದು.
ಬಿಜಾಪುರ. ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಮ ಊರಿಗೆ?
ಒಂದು 10ರಿಂದ 12 ಕಿಲೋಮೀಟರ್ ಆಗುತ್ತೆ ಸರ್.
10. ಈ ಮುರ್ರಾ ಎಮ್ಮೆ ನೀವು ಈ ಭಾಗದಲ್ಲಿ ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಿ ಸರ್?
ಒಂದು 4 ವರ್ಷ ಆಯಿತು ಸರ್.
ಹ್ಞೂ ಹ್ಞೂ. ಈ ತಳಿ ವಿಶೇಷತೆ ಏನು ಸರ್ ಇದು?
ನೋಡಿ, ಇದು ದಿನಕ್ಕೆ ಒಂದು 10ರಿಂದ 12 ಲೀಟರ್ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ.
ಲಾಂಗ್ ಟೈಮ್ ಮಿಲ್ಕ್ ಇರುತ್ತೆ, ಪ್ಯೂರಿಟಿ ಮಿಲ್ಕ್ ಇರುತ್ತೆ. ಹರಿಯಾಣ ಬ್ರೀಡ್ ಮೂಲತಃ.
ಹರಿಯಾಣ. ಇದನ್ನೇ ಸಾಕ್ಬೇಕಂತ ಯಾಕೆ ತಮಗೆ ಇಂಟ್ರೆಸ್ಟ್ ಬಂತು ಸರ್?
ಇದು ಮಿಲ್ಕ್ ಇಲ್ಡ್ ಜಾಸ್ತಿ ಇರುತ್ತೆ ಸರ್ ಇದರಲ್ಲಿ.
ಮಿಲ್ಕ್ ಅಂಡ್ ಎಷ್ಟು ಲೀಟ್ರ್ ಕೊಡುತ್ತೆ ಸರ್?
ಹಾಂ, 12 ಲೀಟ್ರಿಂದ 20 ಲೀಟ್ರ್ವರೆಗೂ ಇದಾವೆ ಸರ್.
ಹ್ಞೂ ಹ್ಞೂ
ಬೆಳಿಗ್ಗೆ ಸಾಯಂಕಾಲ 2 ಟೈಮ್ 2 ಟೈಮ್ ಫೀಡು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹತ್ರ UP ಅವರು ಇದ್ದಾರೆ ಕೆಲಸಕ್ಕೆ.
ಮೇಂಟೆನೆನ್ಸ್ ದಿನದಿಂದ ಸಂಜೆ ತನಕ ಯಾವ ಥರ ಮೇಂಟೆನೆನ್ಸ್ ಇರುತ್ತೆ ಸರ್?
ನೋಡಿ ಸರ್, ಬೆಳಿಗ್ಗೆ 3 ಗಂಟೆಗೆಲ್ಲ ಮೇವು ಹಾಕ್ತಾರೆ. 3 ಗಂಟೆಗೆ ಮೇವು ಹಾಕಿ ಫೀಡ್ ಹಾಕ್ತಾರೆ.
3 ಗಂಟೆ ಸರ್. ಹ್ಞೂ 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 ಹ್ಞೂ
ಫೀಡ್ ಹಾಕಿದ್ಮೇಲೆ ಹಾಲು ಕರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಕರೆಕ್ಟಾಗಿ ಅದೆಲ್ಲ ಮೇವೆಲ್ಲ ಕ್ಲೀನ್ ಮಾಡಿ ನೀರು ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ.
ಇದೇ ರೊಟೇಷನ್ ಸೇಮ್ ಇರುತ್ತೆ ಸಾಯಂಕಾಲದವರೆಗೂ.
ಸ್ಟಾರ್ಟಿಂಗ್ ಎಷ್ಟು ಇದು ಎಮ್ಮೆಯಿಂದ ಸ್ಟಾರ್ಟ್ ಮಾಡಿದೆ ಸರ್ ನೀವು?
10ರಿಂದ ಸ್ಟಾರ್ಟ್ ಮಾಡಿದೆ ಸರ್.
10ರಿಂದ ಸರ್. ಹ್ಞೂ ಹ್ಞೂ. ತಾವು ಓದಿದ್ದು ಸರ್?
LLB ಮುಗಿದಿದೆ ಸರ್.
ಇದನ್ನೇ ಮಾಡ್ಬೇಕಂತ LLB ಓದಿ ಇದನ್ನೇ ಮಾಡ್ಬೇಕಂತ ತಮ್ಗೆ ಯಾಕೆ ಇಂಟ್ರೆಸ್ಟ್ ಬಂತು ಸರ್?
ಅದು ಫಸ್ಟಿಂದ ನನಗೆ ಹಾಬಿ ಇತ್ತು ಸರ್. ಈಗ ನಾನು ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಹರಿಯಾಣ, ಪಂಜಾಬಲ್ಲೆಲ್ಲ ನನ್ನ ಫ್ರೆಂಡ್ಸ್ ಇದ್ದರು, ಅಲ್ಲೆಲ್ಲ ನೋಡ್ತಾ ಇದ್ದೆ ನಾನು.
ಹ್ಞೂ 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 ಹ್ಞೂ. ಏನು ಸ್ಪೋರ್ಟ್ಸ್ ಆಡ್ತಿದ್ರಿ ಸರ್ ತಾವು?
ನಾನು ಕಬಡ್ಡಿಯಲ್ಲಿದ್ದೆ.
ಕಬಡ್ಡಿನಾ? ವಿಶೇಷತೆ ಹೇಳ್ಕೊಂತ ಹೋಗ್ಬಿಡ್ತೀರಾ ಸರ್ ಒಂದೊಂದೇ ನಮಗೆ?
ನೋಡಿ ಸರ್, ಇದು ಜಾಫರಾಬಾದಿ.
ಹ್ಞೂ. ಹಾಂ ಹಾಂ.
ಇದು ಬಂದು ಫಸ್ಟ್ನೇ ಸೂಲ್, ಇದು ಫಸ್ಟ್ನೇ ಕರು.
ಜಾಫರಾಬಾದ್ ಸರ್ ಇದು. ಹಾಂ ಹಾಂ. ಫಸ್ಟ್ನೇ ಸೂಲು.
ಹಾಂ, ಫಸ್ಟ್ನೇ ಕರು.
ಹಾಂ ಹಾಂ. ಹ್ಞೂ.
ಈಗ ಸದ್ಯಕ್ಕೆ ಟೈಮ್ 11 ಲೀಟ್ರ್ ಹಾಲಿದೆ.
11 ಲೀಟ್ರ್ ಕೊಡುತ್ತೆ ಸರ್ ಇದು.
11 ಲೀಟ್ರ್ ಹಾಲಿದೆ. ಇದು ಗುಜರಾತದ ಮೂಲ ಬ್ರೀಡ್ ಇದು.
ಹಾಂ ಹಾಂ ಹಾಂ. ಮೂಲ ಬ್ರೀಡ್ ಗುಜರಾತ್ ಸರ್.
ಹಾಂ, ಗುಜರಾತದ್ದು.
ಹ್ಞೂ ಹ್ಞೂ ಹ್ಞೂ.
ಆಚೆ ಕಡೆ ಸೈಡ್ ಇಕ್ಕಿರೋದು ಎರಡನೇ ಕರು.
ಇದು ಎರಡನೇ ಕರುನಾ ಸರ್ ಇದು?
ಹಾಂ, ಇದು ಎರಡನೇ ಸೂಲ.
ಇದ್ರದ್ದೇ ಕರು ಅದು. ಹಾಂ ಹಾಂ ಹಾಂ
ಎರಡನೇ ಸರಿ ಕರು ಹಾಕಿರೋದು.
ಹಾಂ. ಎರಡನೇ ಸೂಲು.
ಒಂದು ಟೈಮ್ಗೆ 14 ಲೀಟ್ರ್ ಹಾಲಿದೆ ಅದಕ್ಕೆ.
ಅದಕ್ಕೆ 14 ಲೀಟ್ರ್, ಇದು 11 ಲೀಟ್ರ್ ಸರ್.
ಹಾಂ, 11 ಲೀಟ್ರ್ ಇದೆ.
ಹಾಂ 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 ಹಾಂ.
ಇದು ಬಂದ್ಬಿಟ್ಟು ನಮ್ಮ ಬ್ರೀಡಿಂಗ್ ಬುಲ್ ಇದು.
ಬ್ರೀಡಿಂಗ್ ಸರ್ ಇದೆಲ್ಲ ಪ್ಯೂರ್ ಹರಿಯಾಣದಿಂದ ತಂದಿರೋದು ಸರ್.
ಹಾಂ, ಪ್ಯೂರ್ ಹರಿಯಾಣದಿಂದ ತಂದಿರೋದು. ಹಾಂ, ತಂದಿರೋದು.
ನೀವಿಲ್ಲಿ ಬ್ರೀಡ್ ಮಾಡಿ ನೀವೇ ಎಲ್ಲ ಇದು ಮಾಡ್ತೀರಾ ಸರ್?
ಹಾಂ, ನಾನೇ ಓನ್ ಬ್ರೀಡಿಂಗ್ ಮಾಡ್ತಾ ಇರೋದು ಸರ್.
ಹಾಂ ಹಾಂ. ಬೇರೆ ಯಾರಿಗಾದ್ರೂ ಸೇಲಿಗೆ ಅಂತ ಕೇಳಿದ್ರೆ ಏನಾದ್ರು ಕೊಡ್ತೀರಾ ಸರ್?
ಹಾಂ, ಸಿಗುತ್ತೆ ಸರ್, ನನ್ನ ಹತ್ರ ಸಿಗುತ್ತೆ ಸರ್.
ಸಿಗುತ್ತಾ ಸರ್? ಒಂದು ಕರು ಏನು ಸಿಗುತ್ತೆ ಸರ್ ರೇಟು?
ಕರು ಜಾಸ್ತಿ ಸೇಲ್ ಮಾಡಲ್ಲ ಸರ್ ನಾನು.
ಹ್ಞೂ ಹ್ಞೂ.
ಎಮ್ಮೆಗಳು ಬೇಕಿದ್ರೆ ತರಿಸ್ಕೊಡ್ತೇನೆ.
ಹಾಂ ಹಾಂ. ಒಂದು ಎಮ್ಮೆ ಏನು ರೇಟು ಸರ್ ಇನ್ನು ತಮ್ಮ ಕಡೆ ಬಂದರೆ?
1 ಲಕ್ಷದಿಂದ ಸ್ಟಾರ್ಟ್ ಇದೆ ಸರ್. 1 ಲಕ್ಷದಿಂದ ಸ್ಟಾರ್ಟ್ ಆಗಿ ಅವ್ರು ಮಿಲ್ಕ್ ಇಲ್ಲಿ ಯಾವ ಥರ ಪ್ರಿಪೇರ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ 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 ಹ್ಞೂ. ಈಗ ನನಗೆ ಈಗ ಎಮ್ಮೆ ಇದೆ, ಇದನ್ನ ಒಂದು 11 ಲೀಟ್ರ್ ಕೊಡುತ್ತೆ.
ಹ್ಞೂ, 1.5ರಿಂದ 2 ಲಕ್ಷದವರೆಗೂ ಆಗುತ್ತೆ ಸರ್.
ಇದನ್ನ ಕೇಳಿದ್ರೆ ನಾವು ಎಷ್ಟು ಕೊಡ್ತೀರಾ ಸರ್? 1.5ರಿಂದ 2 ಲಕ್ಷ. ಹಾಂ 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 ಹಾಂ. ಹ್ಞೂ ಹ್ಞೂ.
ಅದು ಬ್ರೀಡು, ಪ್ಯೂರಿಟಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರೇಟು.
ಹಾಂ ಹಾಂ ಹಾಂ. ಇದು ಮುರ್ರಾ ಎಮ್ಮೆ ಯಾವ ಥರ ನಾವು ಸೆಲೆಕ್ಟ್ ಮಾಡೋದು ಸರ್ ಇದನ್ನ?
ಇದೆಲ್ಲ ಕೋಡ್ ಇರುತ್ತಲ್ಲ, ಇದು ಕೋಡ್ ಪ್ಯಾಟರ್ನ್ ಬೇರೆ ಇರುತ್ತೆ.
ಹಾಂ ಹಾಂ. ಈ ಕೋಡ ಸರ್ ಇದು?
ಚಿಕ್ಕ ಚಿಕ್ಕ ಕೊಂಬು ಇರುತ್ತೆ, ಈ ಥರ ರೌಂಡ್ ಶೇಪಲ್ಲಿ ತಿರುಗಿರುತ್ತೆ.
ಹಾಂ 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 ಹಾಂ
ಅದ್ರ ಮೈ ಬಣ್ಣ ಸ್ವಲ್ಪ ತಿಳು ಇರುತ್ತೆ. ಇನ್ನು ಹೇಳಕ್ ಆಗ್ಲಾರ್ದಂಥವು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಿವೆ ಇದರಲ್ಲಿ.
ಹಾಂ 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 ಹಾಂ
ಅಂಥವೆಲ್ಲ ಮೇನ್ ಇರುತ್ತೆ ಸರ್.
ಈಗ ನಾನು ಒಂದು ಮಾರ್ಕೆಟ್ಗೆ ಹೋಗಿರ್ತೀನಿ, ಈ ಮುರ್ರಾ ತಳಿ ತಗೋಬೇಕು, ಇದೇ ತರ ಸೇಮ್ ಇರುತ್ತೆ ಇದ್ರಲ್ಲಿ, ಇದೇ ತರ ಬೇರೆ ತರ ಸಿಗುತ್ತೆ ಇರುತ್ತಾ?
ಹಾಂ
ಬ್ರೀಡು ಮಿಕ್ಸ್ ಇರುತ್ತಾ?
ನೋಡಿ, ಇದು ಜಾಫ್ರಾಬಾದಿ, ಇದ್ರ ಬ್ರೀಡ್ ಕ್ಯಾರೆಕ್ಟರಿಸ್ಟಿಕ್ಸೇ ಬೇರೆ ಇರುತ್ತೆ, ಇದ್ರದ್ದೇನೆ ಬೇರೆ ಇರುತ್ತೆ.
ಹಾ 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 ಹ್ಮ್ ಹ್ಮ್ ಇದು ಮುರ್ರಾ, ಇದು ಮುರ್ರಾ, ಇದು ಜಾಫ್ರಾಬಾದ್.
ನಾ ಇದು ಮುರ್ರಾ. ಹಾಂ ಹಾಂ ನಾನಲ್ಲಿ ಖುದ್ದಾಗಿ ಹೋಗಿ ರೈತರ ಹತ್ರ ಹೋಗಿ ಖರೀದಿ ಮಾಡ್ತೀನಿ ಸರ್ ಅಲ್ಲಿ.
ಹಾ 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 ಹ್ಮ್ ಹ್ಮ್ ಹ್ಮ್
ನಾನು ದಲ್ಲಾಳಿಗಳ ಹತ್ರ ಹೋಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಸ್ವಲ್ಪ ಮೋಸ ಆಗೋ ಚಾನ್ಸ್ಗಳಿರುತ್ತೆ.
ಅಂದ್ರೆ ರೈತರ ಹತ್ರನ ಹೋದ್ರೆ ಚೆನ್ನಾಗಿರೋ ತಳಿಗಳು ಸಿಗ್ತವೆ.
ಹಾಂ, ರೈತರ ಹತ್ರ ಹೋಗಿ ನಾನು ಹಾಲು ಕರೆದು ನೋಡಿ ಈ ಥರ ತೊಗೊಂಡ್ ಬರ್ತೀನಿ ಸರ್ ಅಲ್ಲಿ.
ಹ್ಮ್ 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 ಈಗ ಹಾ ಸರ್, ಈ ಕರು ತಗೊಂಬರೋದು ಬೆಸ್ಟ್ ಅಥವಾ?
Breed main important sir, purity breed. ನೋಡಿ, ಕಮರ್ಷಿಯಲ್ ಆಗಿ ಮಾಡಬೇಕು ಅಂದ್ರೆ ಕರುಗಿಂತ ಎಮ್ಮೆಗಳೇ ಒಳ್ಳೆಯದು.
ಹ್ಮ್ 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 ಹ್ಮ್
ಯಾಕಂದ್ರೆ ಬಂದ್ಮೇಲೆ ಆದಾಯ ಸ್ಟಾರ್ಟ್ ಆಗುತ್ತೆ. ಕರುಗಳಿಗೆ ನಿಮಗೆ ಸ್ವಲ್ಪ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಕೈಲಿಂದ ದುಡ್ಡು ಹಾಕ್ಬೇಕಾಗುತ್ತೆ, ಈ ಥರ ಎಲ್ಲ ಇದೆ ಸರ್.
ಹ್ಮ್ ಹ್ಮ್
ಕರುಗಳಿಗಿಂತ ಎಮ್ಮೆ ಮಾಡಿದ್ರೆ ಉತ್ತಮ.
ಕರುಗಿಂತ ಎಮ್ಮೆ ಮಾಡೋದು ಬೆಟ್ರ್ ಅಂತೀರ ಸರ್.
ಹಾ ನೋಡಿ, ಬನ್ನಿ ನಮ್ಮ ಫೀಡ್ ಎಲ್ಲ ತೋರಿಸ್ತೀನಿ ನಿಮಗೆ
ಹ್ಮ್ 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 ಇದು ಎಷ್ಟು ತಿಂಗಳವರೆಗೆ ಹಾಲು ಕೊಡುತ್ತೆ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ಒಂದು ಹೆಚ್ಚು ಕಮ್ಮಿ ಜಾಫ್ರಾಬಾದಿ ಬಂದ್ಬಿಟ್ಟು ಒಂದು 8-9 ತಿಂಗಳು ಪ್ರೆಗ್ನೆನ್ಸಿ ಇರಬೇಕಾದ್ರೂ ಕೊಡುತ್ತೆ.
ಪ್ರೆಗ್ನೆನ್ಸಿ ಇರುವಾಗ್ಲೂ ಕೊಡುತ್ತೆ.
ಹಾ, ಈಗ ಆಚೆ ಆ ಎಮ್ಮೆ, ಆ ಸೈಡ್ ಎಮ್ಮೆ ಒಂದು 8 ತಿಂಗಳು ಪ್ರೆಗ್ನೆನ್ಸಿ ಇರಬೇಕಾದ್ರೆ ಒಂದು ಪರ್ ಡೇಗೆ 12 ಲೀಟರ್ ಹಾಲಿತ್ತು ಅದಕ್ಕೆ.
ಹಾ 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 ಪರ್ ಡೇ 12 ಲೀಟರ್ ಕೊಡುತ್ತೆ ಸರ್.
2 ತಿಂಗಳಲ್ಲಿ ಕರು ಹಾಕೋದಿತ್ತು. ಇಂಜೆಕ್ಷನ್ ಹಾಕಿ ನಾನು ಹಾಲು ಕಮ್ಮಿ ಮಾಡಿದ್ದೀನಿ ಸರ್ ಅದಕ್ಕೆ.
Okay okay okay.
ಹಾಲು ಕಮ್ಮಿನೇ ಆಗ್ತಿರ್ಲಿಲ್ಲ.
ಹ್ಮ್ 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 ಈಗ ಹಾಲು ಜಾಸ್ತಿ ಹಾಕಂತ ಹೋದ್ರೆ ಏನು ಪ್ರಾಬ್ಲಮ್ ಆಗುತ್ತೆ?
ಅದು ನಮ್ ಡಿಪೆಂಡ್ ಅಪಾನ್ ಫೀಡ್ ಮೇಲೆ ಇರುತ್ತೆ.
ಈ ಕೊನೆ ತನಕ ಇನ್ನೊಂದು ಕರು ಹಾಕೋರ್ಗು ಹಾಲು ಕೊಟ್ಕೊಂತ ಹೋದ್ರೆ
ಇಲ್ಲ ಸರ್, ಜಾಸ್ತಿ ಹಾಲು ತೆಗಿಬಾರ್ದು. ತೆಗೆದ್ರೆ ಮುಂದಿನ ಸೂಲಿಗೆ ಸ್ವಲ್ಪ ಪೆಟ್ಟು ಬೀಳುತ್ತೆ.
ಹೊಡ್ತ ಕೊಡುತ್ತೆ ಅಂತ.
ಹಾ
ಹ್ಮ್ ಹ್ಮ್ ಹಂಗಾಗಿ ನೀವೇ ಇಂಜೆಕ್ಷನ್ ಮಾಡಿಸಿ ಕಡಿಮೆ ಮಾಡಿಸ್ಬಿಡ್ತೀರಾ.
ಹಾ ಅದು ನಾನು ಕ್ರಮೇಣವಾಗಿ ಅದಕ್ಕೆ ಫುಡ್ ಎಲ್ಲ ಕಮ್ಮಿ ಮಾಡಿ, ನೀರು ಕಮ್ಮಿ ಕೊಟ್ಟು ಈ ತರ ಮಾಡಿ ಹಾಲು ಕಮ್ಮಿ ಮಾಡಿರೋ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಒಂದ್ 2 ತಿಂಗಳಾದ್ರೂ ಎಷ್ಟು ಸಿಗ್ಲಿ ಅಂತ.
ಹ್ಮ್ ಹ್ಮ್
ಆಕ್ಚುಲಿ ಒಂದ್ 7 ತಿಂಗಳಿಗೇನೆ ಬಿಡ್ಬೇಕು ಅದನ್ನ.
ಹ್ಮ್ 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 ಇಷ್ಟೆಲ್ಲ ಎಮ್ಮೆಗಳಿಂದ ಎಷ್ಟು ಲೀಟರ್ ಹಾಲು ಬರುತ್ತೆ ಸರ್?
ಹಿಂಗೆ ಸರ್. ಸರ್ ನನಗೆ ನೋಡಿ ಈಗ ಸದ್ಯಕ್ಕೆ ಒಂದು ಪ್ರೆಸೆಂಟ್ 10 ಮಿಲ್ಕೆಲ್ ಹಿಂಗೆಲ್ಲಿದ್ದಾವೆ.
ಹಾಂ ಹಾಂ ಹಾಂ
ಹೆಚ್ಚು ಕಮ್ಮಿ ಒಂದು 100-150 ಲೀಟರ್ ಇದೆ.
100-150 ಪ್ರೆಸೆಂಟಲ್ಲಿ. ಮೊದಲು ಎಷ್ಟೆಲ್ಲ ತೊಗೊಂತಿದ್ರಿ ಸರ್?
250 ಈ ತರ ಆಗುತ್ತೆ ಸರ್. ನನ್ನ ಹತ್ರ ನೋಡಿ ಜಾಸ್ತಿ ಆಗುತ್ತೆ, ಸೇಲ್ ಆಗುತ್ತೆ, ಹೆಚ್ಚು ಇರುತ್ತೆ, ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
150 ಲೀಟರ್ ಇರುತ್ತೆ ಯಾವತ್ತು.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಸರ್ ತಮ್ಮದು?
ನಂದು ಕೌಂಟರ್ ಸೇಲ್ ಇದೆ ಸರ್.
ಕೌಂಟ್ರು ಸೇಲ ಸರ್. ಲೀಟ್ರ್ ಏನಿದೆ ಸರ್?
ಪರ್ ಲೀಟರ್ ನೋಡಿ 70 ರೂಪಾಯಿ ಲೀಟರ್ ಮಾರುತ್ತೆ ಸರ್.
ಪರ್ ಲೀಟ್ರ್ 70 ರೂಪಾಯಿ. ಈ ತುಪ್ಪ ಗಿಪ್ಪ ಏನೂ ಮಾರಲ್ಲ ಸರ್ ನೀವು?
ಇಲ್ಲ ಸರ್, ನನ್ನ ಹಾಲೇನೆ ಉಳಿತಾಯ ಆಗಲ್ಲ, ಅಷ್ಟೊಂದು ಬೇಡಿಕೆ ಇದೆ.
ಹಾಂ ಹಾಂ
ನನ್ನ ಕ್ವಾಲಿಟಿನೂ ಅದೇ ತರ ಮೇಂಟೈನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಪ್ಯೂರ್ ಈ ಕರೆದ ತಕ್ಷಣನೇ ಹಾಲು ಕೊಡ್ತೀನಿ ನಾನು.
ಹಾಂ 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 ಎಲ್ಲಿ ಎಲ್ಲಿ ಸೇಲ್ ಮಾಡ್ತೀರಾ ಸರ್ ಹಾಲನ್ನ?
ಅದರ ಸರ್ ಬಿಜಾಪುರ ಸರ್.
ಬಿಜಾಪುರ ಪೂರ. ಅಂದರೆ ಏನಾದರೂ ಟ್ಯಾಂಕರ್ ಏನಾದರೂ ಬರುತ್ತಾ ಸರ್?
ಇಲ್ಲ ಸರ್, ಇಲ್ಲೇ ಓನ್ ಪ್ಯಾಕಿಂಗ್ ಮಾಡಿ, ಓನ್ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತೀನಿ ನಾನು.
ಹಾಂ. ಓ, ಇಲ್ಲೇ ಓನ್ ಪ್ಯಾಕಿಂಗ್ ಇಲ್ಲೇ ಮಾಡ್ತೀರಾ ಸರ್?
ಯಾಕಂದ್ರೆ ಅದರಲ್ಲಿ ಇದೆ ಇದೆ ಸರ್, ಇದೆ ಮಷಿನ್ ಇದೆ ಸರ್.
ಹಾಂ ಹಾಂ ನಿಮ್ಮ ಪ್ಯಾಕಿಂಗ್ ಇದೆಯಾ ಸರ್ ಇಲ್ಲಿ? ಹಾಂ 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 ಮೇವೆಲ್ಲ ಯಾವ ಥರ ಇರುತ್ತಣ್ಣಯ್ಯ?
ಮೇವು ತೋರಿಸ್ತೀನಿ ಬನ್ನಿ ಸರ್ ನಿಮ್ಗೆ, ಆ ಕಡೆ ಇದೆ.
ಹಾಂ, ಬರ್ರಿ ಅಣ್ಣ.
ಸೀಸನಲ್ಲಿ ಡ್ರೈ ಪೌಡರ್ ಎಲ್ಲ ನಾನು ಸ್ಟಾಕ್ ಮಾಡಿರೋದು.
ಹಾಂ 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 ಹಾಂ
ಇದೆಲ್ಲ ಜೋಳದ ಕುಟ್ಟಿ ಅಂತ ಬರುತ್ತೆ, ಜೋಳದ ಕಣಿಕಿನ ಪೌಡರ್ ಮಾಡಿ.
ಜೋಳದ ಅಣ್ಣ ಎಲ್ಲ ಪೂರ್ತಿ ಎಲ್ಲ ಜೋಳದ್ದು ಬರುತ್ತಲ್ಲ ಅಣ್ಣಯ್ಯ?
ಹಾ ಅದು ಬರುತ್ತೆ.
ಹ್ಞೂ ಹ್ಞೂ ಅಂದರೆ ಒಣದನ್ನೇ ನೀವು ಪುಡಿ ಮಾಡಿ ಹಾಕ್ಬಿಡ್ತೀರಣ್ಣಯ್ಯ?
ಹಾ, ಸೀಸನ್ ಟೈಮಲ್ಲಿ ಪುಡಿ ಮಾಡಿರೋದು ಸರ್.
ಹಾಂ ಹಾಂ ಹಾಂ
ಸೀಸನ್ ಟೈಮಲ್ಲಿ ಮತ್ತೆ ಕಡಲೆ ಹೊಟ್ಟು ಎಲ್ಲ ಥರ ಇದೆ ಇದರಲ್ಲಿ.
ಹಾಂ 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 ಹಿಂಗೆ ಎಷ್ಟು ತೊಗೊಂತೀರಣ್ಣ ಒಂದು ಸರಿ ತೊಗೊಂಡ್ರೆ ನೀವು?
ಅದೊಂದು 20-25 ಟನ್ವರೆಗೂ ಬರುತ್ತೆ ಸರ್. ಈ ಸೈಡ್ ಇದೆ ಕಡಲೆ ಹೊಟ್ಟು,
ಹಾಂ ಹಾಂ ಹಾಂ
ತೊಗರಿ ಹೊಟ್ಟು ಇದೆ.
ತೊಗರಿ ಒಟ್ಟಣ ಇದೆಲ್ಲ.
ಹಾ,
ಒಂದ್ಸರಿ ತಗೊಂಡ್ರೆ ಎಷ್ಟು ತಗೋತೀರಣ್ಣ ಒಂದ್ಸರಿ?
ಇದೆಲ್ಲ ಪ್ಯಾಕ್ ಇರುತ್ತೆ ಸರ್ ಇದು.
ಇದೆಲ್ಲ ಪ್ಯಾಕ್ ಇರುತ್ತೆ. ಹ್ಞೂ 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 ಹ್ಞೂ.
ಒಂದು ವರ್ಷಕ್ಕೆ ಬರೋ ಥರ ಇರುತ್ತೆ ಇದು ನೋಡಿ.
ಇದೆಲ್ಲ ಅಣ್ಣ?
ಇದು ಅದೇನೆ ಜೋಳದ್ದು ಕಣಿಕೆದು.
ಹಾಂ ಹಾಂ ಹಾಂ.
ಇದು ಡ್ರೈ ಪೌಡರ್ ಜಾಸ್ತಿ, ಇಲ್ಲೆಲ್ಲ ಡ್ರೈ ಪೌಡರ್ ಇರುತ್ತೆ.
ಡ್ರೈ ಪೌಡರ್ ತೊಗೊಂಬರ್ತೀರಣ್ಣ ಇಲ್ಲೆಲ್ಲ?
ಹಾಂ, ಡ್ರೈ ಪೌಡರ್ ಸರ್.
ಹಾಂ ಹಾಂ ಹಾಂ.
ಅದಾದ್ಮೇಲೆ ಇದು ಮೇವು.
ಮೇವು ಚಾಪ್ ಕಟ್ರಲ್ಲಿ ಇದು ಮಾಡ್ಬಿಡ್ತೀರಣ್ಣ?
ಹಾಂ, ಇದರಲ್ಲಿ TMR ಲೆಕ್ಕಕ್ಕೆ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ ಹಾಂ, ಮಿಕ್ಸ್ ಅಣ್ಣ ಇದು TMRL ಇದು.
ಹಾಂ ನೋಡಿ ಸರ್, ಈ ಥರ ಮಿಕ್ಸ್ ಇರುತ್ತೆ.
ಹ್ಞೂ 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 ಹ್ಞೂ.
ಹಸಿದು ಇರುತ್ತೆ, ಒಣ ಮೇವು ಇರುತ್ತೆ ಇದರಲ್ಲಿ.
ಆಲ್ಮೋಸ್ಟ್ ಎಲ್ಲ ನೀವೇ ಇಲ್ಲೇ ಚಾಪ್ ಕಟ್ರಲ್ಲೆಲ್ಲ ಮಾಡ್ಕೊಂಬಿಡ್ತೀರಣ್ಣ.
ಹಾಂ, ಎಲ್ಲ ಇಲ್ಲೇ ಚಾಪ್ ಕೊಡ್ರಿ.
ಹ್ಞೂ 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 ಹ್ಞೂ.
ಈ ಶೆಡ್ ಎಲ್ಲ ಪೂರಾ ತುಂಬಿರುತ್ತೆ ಇದು.
ಇದೆಲ್ಲ ತುಂಬಿರುತ್ತಣ್ಣ.
ಹಾಂ,
ಒಂದು ಚೀಲ ಏನು ಬೀಳುತ್ತಣ್ಣ ಇದು?
ಈಗ ಸದ್ಯಕ್ಕೆ 10 ರೂಪಾಯಿ ಕೆಜಿ ಐತ್ರಿ ಇದು.
10 ರೂಪಾಯಿ ಕೆಜಿ ಅಣ್ಣ.
ಹಾಂ,
ಒಂದು ಚೀಲ ಏನು ಕೆಜಿ ಇರುತ್ತಣ್ಣ ಇದು?
40-45 ಕೆಜಿ ಇರುತ್ತೆ.
40-45 ಕೆಜಿ ಇರುತ್ತೆ.
ಹಾಂ,
ಹಾಂ ಹಾಂ ಹ್ಞೂ ಹ್ಞೂ. ಇದು ಗೊಬ್ಬರ ಎಲ್ಲ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಣ್ಣ?
ಗೊಬ್ಬರನ ಮೂಲಕ ಹಾಕ್ತೀವಿ ಸರ್.
ಹೊಲಕ್ಕೆ ಹಾಕ್ತೀರಣ್ಣ?
ಹಾಂ
ಹ್ಞೂ ಹ್ಞೂ ಹ್ಞೂ. ಈ ಮೇವಿಂದೆಲ್ಲ ನಿಮ್ಮ ಹೊಲದಲ್ಲೇ ಅಲ್ಲ ಅಣ್ಣ?
ಹಾಂ, ಎಲ್ಲ ನಮ್ದೇನೆ ಸರ್. ಅಲ್ಲೆಲ್ಲ ನಿಮ್ಮ ಮೇವನ್ನು ತೋರಿಸ್ತೀನಿ ಬನ್ನಿ.
ಹಾಂ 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 ಹಾಂ, ಬರ್ರಿ ಅಣ್ಣ. ಎಷ್ಟು ಎಕರೆ ಇದೆ ಅಣ್ಣ ಹೊಲ?
ಈಗ 1 ಎಕರೆಯಲ್ಲಿ ಅಷ್ಟೇ ಮಾಡಿರೋದು ನಾವು.
1 ಎಕರೆ ಅಲ್ಲ ಅಣ್ಣ?
ಹಾಂ, ಈಗ ನೀರು ಹೋಗುತ್ತೆ ಸರ್ ಇದು ಕುಡಿಯೋಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಪೂರ್ತಿ ಎಷ್ಟು?
ಹಾಂ, ಫಾಲ್ ಸಿಸ್ಟಮ್ ಇದೆ. ಒಂದು 3000 ಲೀಟ್ರ್ ಇದೆ ಸರ್ ಇದು.
3000 ಲೀಟ್ರು.
ಹಾಂ,
ಅದು ಒಂದೂವರೆ ಅದು 1,500, ಇದು 1,500 ಅಣ್ಣ?
ಇದು 1,500.
ಹಾಂ ಹಾಂ.
ಬರೀ ಕುಡಿಯೋಕ್ಕಷ್ಟೇ ಯೂಸ್ ಮಾಡೋದು ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ನೇಪಿಯರ್ ಸರ್ ಇದು.
ನೀವು ಬೇರೆ ನೀವೆಲ್ಲ ನಿಮ್ದು ಇದರಲ್ಲೇ ಮಾಡ್ಕೊಂಡು ಪ್ಯೂರ್ ಆರ್ಗ್ಯಾನಿಕ್ ಅಣ್ಣ ಇದು?
ಇದು ಎಲ್ಲ ಪ್ಯೂರ್ ಆರ್ಗ್ಯಾನಿಕ್ ಸರ್ ಇದೆಲ್ಲ. Organic sir.
ಹಾಂ ಹಾಂ ಹಾಂ
ಇದರಲ್ಲಿ ಯಾವುದು ನಾವು ರಸಗೊಬ್ಬರ ಯಾವುದು ಹಾಕಿಲ್ಲ. ಪ್ಯೂರ್ ಅದಕ್ಕೆ ಬೆಳೆಸೋದು ಆರ್ಗ್ಯಾನಿಕ್ಕೇ, ಕೊಡೋದು ಆರ್ಗ್ಯಾನಿಕ್ಕೇ ಸರ್.
ಹಾಂ ಹಾಂ ಹಾಂ.
ಮತ್ತು ನಿಮಗೆ ಗೊಬ್ಬರದ ಇದನ್ನ ತೋರಿಸ್ತೀನಿ ಬನ್ನಿ.
ಇದು ಎಷ್ಟು ಟೈಮ್ ಕೊಡ್ತೀರಣ್ಣ ನೀವು ಇದನ್ನ? ಈ ಸೊಪ್ಪು, ಹಸಿ ಸೊಪ್ಪನ್ನ ಎರಡೇ ಟೈಮ್, ಬೆಳಿಗ್ಗೆ ಸಂಜೆ ಸಾಯಂಕಾಲ ಅಷ್ಟೇ.
ಎರಡೇ ಟೈಮ್ ಸರ್, ಎರಡೇ ಟೈಮ್, ಎರಡೇ ಟೈಮ್, ಸಾಯಂಕಾಲ. ಹಾಂ ಸರ್.
ಹಾಂ ಹಾಂ ಹಾಂ.
ಇದು ಬಂದ್ಬಿಟ್ಟು ಇದು ಸರ್
ಇದೆಲ್ಲ ಗಂಜಲ ಶೇಖರಣೆಗೆ.
ನಮ್ಮ ಗೊಬ್ಬರ ಶೇಖರಣೆ ಮತ್ತು ಗಂಜಲ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಫುಲ್ ಆಗಿತ್ತು ಸರ್ ಇದು, ಹೊಲಕ್ಕೆ ಹಾಕಿದ್ವಿ.
ಹಾಂ ಹಾಂ ಹಾಂ.
ಇದೆ ಸರ್. ಇದರಿಂದ ಯಾವ ಲಾಸ್ ಅಂತೂ ಇಲ್ಲ ಏನು.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಪ್ರತಿಯೊಂದರಿಂದ ಗೊಬ್ಬರ, ಕರು, ಎಮ್ಮೆ ಹಾಲು ಎಲ್ಲದರಿಂದ ಲಾಭ ಇದೆ.
ಈಗ ನಾನು ಯಾರೋ ಈಗ ವಿಡಿಯೋ ನೋಡಿದವರು, ನಾನು ಈಗ ಒಂದು 2 ಎಮ್ಮೆ ಅಥವಾ 3 ಎಮ್ಮೆ ಸಾಕಬೇಕು ಅಂತೀನಿ, ಅವ್ರಿಗೆ ಏನು ಸಜೆಷನ್ ಕೊಡ್ತೀರಣ್ಣ?
ಹಾಂ ಹಾಂ ಸರ್ ನೋಡಿ, ಫಸ್ಟಿಗೆ ಒಳ್ಳೆ ಬ್ರೀಡ್ ಸೆಲೆಕ್ಷನ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮೇನ್ ಇರೋದು ಅದೇ. ಬ್ರೀಡ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬ್ರೀಡ್ ಮೇಂಟೆನೆನ್ಸ್ ಮಾಡ್ಕೊಳ್ಳಿ. ನಾನೀಗ ಯಾರ್ಯಾರಿಗೆ ತಂದು ಕೊಟ್ಟಿದ್ದೀನೋ ಪ್ರತಿಯೊಂದು ಗೈಡೆನ್ಸ್ ಮಾಡ್ತಾಯಿದ್ದೀನಿ ಸರ್. ಈ ಬ್ರೀಡು ನಮ್ಮ ಕರ್ನಾಟಕದಲ್ಲಿ ಬೆಳೀಲಿ, HF Jersey ಹೋಗಲಿ ಅಂತ ನಾನು ಹೆಚ್ಚು ಕಮ್ಮಿ ಒಂದು 500-600 ಎಮ್ಮೆ ಕೊಡಿಸಿರ್ಬೋದು.
ಹ್ಞೂ. ಓ, ಈಗ ಪ್ರೆಸೆಂಟ್ ಆಗ್ತಾವು.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಮೊನ್ನೆನೇ ಕೆಲವೊಂದಿಷ್ಟು ದಿನದಿಂದನೇ, ಒಂದು ವಾರ 15 ದಿವಸ ದಿನದಿಂದನೇ ಇದಕ್ಕೆ ಹೊಸಪೇಟೆಗೆಲ್ಲ ಒಂದು ಲೋಡ್ ಹೋಯ್ತು ನಮ್ಗೆ.
ಹೊಸಪೇಟೆ ನಮ್ಮ ಕಡೆಗೆ.
ಹಾಂ, ಹೋಗಿದೆ ಸರ್, ಹೋಗಿದೆ, ಹೊಸಪೇಟೆಗೆ ಹೋಗಿದೆ, ಹೈದ್ರಾಬಾದ್ಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಯಾರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಎಮ್ಮೆ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ, ನಿಮ್ಮಲ್ಲಿ ಇಲ್ಲಾಂದ್ರೂ ಬೇರೆ ಕಡೆಯಿಂದ ಏನಾದರೂ ತರಿಸ್ಕೊಡ್ತೀರಾ?
ಹಾಂ ಸರ್. ಹಾಂ ನೋಡಿ, ಈಗ 10 ಈ ಥರ ಎಲ್ಲ ಬೇಕಾದರೆ ಅಲ್ಲಿಂದಾನೇ ತರಿಸ್ಕೊಡ್ತೀನಿ ಡೈರೆಕ್ಟಾಗಿ.
ಡೈರೆಕ್ಟ್ ಹರಿಯಾಣದಿಂದಾನೆ.
ಅವರು ಬರ್ತೀನಿ ಅಂದರೆ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಯಾವ ಥರ ಸಿಸ್ಟಮ್ ಇರುತ್ತೋ ಅದನ್ನೆಲ್ಲ ತೋರಿಸಿ ಅವ್ರು ಬಂದ್ರೂ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಹ್ಮ್
All over India, all over Karnataka, ಈ ಕಡೆ ನಮ್ಮ ಸೌತಲ್ಲಿ ಎಲ್ಲಿ ಬೇಕಿದ್ರೂ ಡೆಲಿವರಿ ಸಿಗುತ್ತೆ ಎಮ್ಮೆಗಳು.
hmm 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 hmm. ಓಕೆ ಓಕೆ. ಈಗ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರೆ ನೀವೇನಾದ್ರು ಡೀಲರ್ಶಿಪ್ ಬೇಕು ಅಂತಂದ್ರೆ ನೀವೆಲ್ಲ ಕೊಡಿಸ್ತೀರಿ.
ಮಾಡ್ಬೋದು ಸರ್. ನಾನು ಪೂರಾ ಡೈರಿ ಸೆಟಪ್ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡ್ಬೋದು.
ಹ್ಮ್ ಹ್ಮ್. ಇದು ಎಷ್ಟು ಬರುತ್ತೆ ಅಣ್ಣ ಈಗ ಡೈರಿ ಸೆಟಪ್ ಮಾಡಿದಾರಲ್ಲ ಇದನ್ನ?
ಲೇಬರ್ ವಿತ್ ಈ ಸರ್ ನೋಡಿ, ಇದು ಒಂದು 12 ಲಕ್ಷ ಬಂದಿದೆ ಸರ್ ಶೆಡ್ ಎಲ್ಲ ಪೂರ.
ಹ್ಮ್. ಇದು 12 ಲಕ್ಷ ಬಂದಿದೆ ಅಣ್ಣ.
ಹಾಂ ಸರ್,
ಏನು ಸೈಜ್ ಇದೆ ಅಣ್ಣ ಇದು?
ಇದು ಒಂದು 60-40 ಇದೆ ಬ್ರದರ್.
60-40.
ಹಾಂ ಸರ್, ಇದು ನೋಡಿ ನಮಗೆ ಕೆಳಗಡೆ ಸ್ವಲ್ಪ ಇದು ಮಣ್ಣಿದೆ ಜಾಸ್ತಿ, ಅದಕ್ಕೋಸ್ಕರ ಕಾಸ್ಟ್ ಜಾಸ್ತಿ ಆಗಿದೆ.
ಎಷ್ಟು ಕಾಸ್ಟ್ ಬರುತ್ತೆ ಅಣ್ಣ 60-40ಕ್ಕೆ? ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಈಗ ನೋಡಿ, ನನ್ನ ಪ್ರಕಾರ ಕೇಳಬೇಕಂದ್ರೆ ಕಮ್ಮಿ ಬಜೆಟಲ್ಲಿ ಶೆಡ್ ಮಾಡಿಕೊಂಡು ಈ ನೀವು ಎನಿಮಲ್ಸ್ ಮೇಲೇ ಜಾಸ್ತಿ ಬಂಡವಾಳ ಹೂಡಿಕೆ ಮಾಡೋದು ಒಳ್ಳೆಯದು.
ಈ ಕಮ್ಮಿ ಬಜೆಟ್ ಅಂದ್ರೆ ಯಾವ ಥರ ಅಣ್ಣ, ಎಷ್ಟು ಸೈಜಲ್ಲಿ ಮಾಡ್ಕೋಬೋದು ಅಣ್ಣ?
ಅಂದರೆ ಈಗ ನೋಡಿ, ಒಂದು 3.5 ಫೂಟು ಅಗಲಕ್ಕೆ, ಒಂದು 10 ಫೂಟು ಉದ್ದಕ್ಕೆ, ಈ ಲೆಕ್ಕಕ್ಕೆ
ಹ್ಮ್ ಹ್ಮ್ ಹ್ಮ್. ಈಗ ಈ ಸೈಜ್ ಇದೆಯಲ್ಲ ಅಣ್ಣ, ಏನು ಸೈಜ್ ಇದೆ ಅಣ್ಣ ಇದು?
ಇದು ನೋಡಿ ಒಂದು ಇದು 40-60 ಇದೆ ಸರ್, 40-60 ಇದೆ.
ಈಗ ಇದನ್ನೇ ಒಂದು ಸೆಟ್ ಮಾಡ್ಕೊಳಣ ಅನ್ಕೊಂಡ್ರೆ. ಹಾಂ, 40-60 ಅಲ್ಲ ಇದಣ್ಣ, ಈ ವಸ್ತು ಕಟ್ಟಿಸ್ತಿದ್ರಲ್ಲ ಇದು ಲೇಬರ್ಗೆ.
ಇದು ಲೇಬರ್ ಮಾಡ್ತಾ ಇದ್ದೀನಿ ಸರ್ ನಾನು.
ಹಾಂ ಹಾಂ. ಅಲ್ಲ, ಇಷ್ಟೇ ಸೈಜಲ್ಲಿ ನಾವು ಒಂದು 4 ಒಂದು 5 ಎಮ್ಮೆ ಕಟ್ಕೋಬೋದಲ್ವಾ?
ಮಾಡ್ಬೋದು ಸರ್, 4-5 ಎಮ್ಮೆ ಕಟ್ಕೋಬೋದು, ಮಾಡ್ಬೋದು.
4-5 ಎಮ್ಮೆ ಕಟ್ಕೋಬೋದು. ಹ್ಮ್ ಹ್ಮ್ ಹ್ಮ್.
ಏನು ಇಲ್ಲ ಗಿಡದ ಕೆಳಗಡೆ ಕಟ್ಕೋತೀನಿ ಅಂದ್ರೂ ಏನು ನಡೆಯುತ್ತೆ, ಪ್ರಾಬ್ಲಮ್ ಇಲ್ಲ.
ಓಕೆ, ಅವಕ್ಕೇನು ಹಿಂಗೆ ಸೆಡ್ಡಲ್ಲೇ ಇರಬೇಕು, ಹೊರಗಡೆ ಇದ್ರೂ ನಡೆಯುತ್ತೆ.
ನಾನು ಇಲ್ಲ ಸರ್, ಇಲ್ಲ, ಹೊರಗಡೆ ಇದ್ರೇನೆ ಕಂಫರ್ಟೇಬಲ್ ಇರುತ್ತೆ.
ಹಾಂ ಹಾಂ
ನೋಡಿ, ನಾನು ಕೊಟ್ಟಿರೋದು ಒಬ್ಬ ರೈತರ ಹತ್ರ, ಚಿಕ್ಕ ರೈತರ ಹತ್ರ 24 litre per day milk record ಬಂದಿದೆ.
ಹಾಂ. Per day.
ಹಾಂ, ಸಣ್ಣ ರೈತರ ಹತ್ರ.
ಹಾಂ ಹಾಂ. ಬೆಳಿಗ್ಗೆ 24, ಸಂಜೆ 24.
ಹಾಂ, 24. ನಾನು ಯಾವ ಥರ ಮಾಡಿದ್ದೀನಿ ಸರ್ ಅಂದರೆ, ಪೂರಾ ಗೈಡೆನ್ಸ್ ಮಾಡ್ತೀನಿ ನಾನು ಎಮ್ಮೆಗಳು ತಂದಮೇಲೆ, ಏನು ಮಾಡಬೇಕು, ಯಾವ ಟೈಮ್ಗೆ ಏನು ಮಾಡಬೇಕು, ಅದರಿಂದ ರಿಸಲ್ಟ್ ಚೆನ್ನಾಗಿ ಬರ್ತಿದೆ.
ಓಕೆ. ಹ್ಮ್ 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 ಹ್ಮ್. ಈಗ ಒಂದು ಎಮ್ಮೆ ನಾವು ಕರು ಒಂದು ಸೂಲಿಗೆ ಬರ್ಬೇಕಂದ್ರೆ, ಒಂದು ಫಸ್ಟ್ನೇ ಸೂಲಿಗೆ ಬರ್ಬೇಕಂದ್ರೆ ಎಷ್ಟು ತಿಂಗಳು ಬೇಕಾಗತ್ತೆ ಅಣ್ಣ?
ಒಂದು 2.5-3 ವರ್ಷ ಬೇಕು ಚೆನ್ನಾಗಿ ಬೆಳೆಸಿದ್ರಿ.
2.5-3 ವರ್ಷ. ಸೊ ಹಾಗಾಗಿ ನೀವು ದೊಡ್ಡದಕ್ಕೆ ತಂದ್ಬಿಟ್ರೆ ಚೆನ್ನಾಗಂತೀರ, ಎಮ್ಮೆನೆ ತಂದ್ಬಿಟ್ರೆ ಚೆನ್ನಾಗಂತೀರ, ಪ್ರೆಗ್ನೆನ್ಸಿ ಎಮ್ಮೆ.
ಹಾಂ ಹಾಂ, ಒಳ್ಳೆ. ಹಾಂ, ಅದೇ ಸರ್.
ಹ್ಮ್ ಹ್ಮ್
ನೋಡಿ, ಎಮ್ಮೆಗಳು ತೊಗೊಂಡ್ರೆ ಏನಾಗುತ್ತೆ, ಹಾಲು ಕರೆದು ನೋಡಿ ತರ್ಬೋದು.
ಹ್ಮ್
ನೀವು ಫಸ್ಟ್ ಟೈಮ್ ಇರುತ್ತಂದರೆ ಅವಕ್ಕೆ ಏನಾಗುತ್ತೆ, ಫೀಡ್ ಕೊಡಬೇಕು, ಕೈಲಿಂದ ಬಂಡವಾಳ ಹೋಗುತ್ತೆ, ಅದೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಮಾಡೋರಿಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್. ಹೌದು, ನಿಮ್ಮ ಪ್ರಕಾರ ಈಗ ಸ್ಟಾರ್ಟಿಂಗ್ ನೀವು ಕರುಗಳು ತರ ಬದಲಿಗೆ ಒಂದು 2 ಲಕ್ಷ 3 ಲಕ್ಷ ಹೋದ್ರೂ ಪರವಾಗಿಲ್ಲ, ಎಮ್ಮೆನೆ ತಂದ್ಬಿಡ್ಬೇಕಂತೀರ.
ಇಲ್ಲ ಸರ್, ನೋಡಿ, ಅವ್ರವ್ರ ಬಜೆಟ್ ತಕ್ಕಾಗಿ 10 ಲೀಟ್ರ್ ಕೊಡೋದು ಬೇಕಂದರೆ 1 ಲಕ್ಷಕ್ಕೆ ಸಿಗುತ್ತೆ, 12 ಲೀಟ್ರ್ ಕೊಡೋದು ಬೇಕಂದರೆ 1.20.
ಹ್ಮ್ ಹ್ಮ್. ಓ, ಅದು ಹೆಂಗ್ ಕೊಡುತ್ತೆ ಅದ್ರ ಮೇಲೆ.
ಅಂದರೆ ಸೀಸನ್ ವೈಸು ಯಾವ್ಯಾವ ಥರ ಸೀಸನ್ ಇರುತ್ತೋ ಅದ್ರ ಮೇಲೆ ರೇಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, 20 ಲೀಟ್ರ್ ಕೊಡೋ ಎಮ್ಮೆಗಳೆಲ್ಲ 2 ಲಕ್ಷ ಕೆಳಗಡೆ ಯಾರೂ ಕೊಡಲ್ಲ.
ಹ್ಮ್ ಹ್ಮ್.
ಸುಮ್ಮನೆ ಹೇಳಿ ಅವೆಲ್ಲ ಇದು ಮಾಡ್ತಾರಷ್ಟೇ. ನೀವು ಪ್ರಾಪರಾಗಿ ತರಕ್ಕೆ ಹೋದರೆ 2 ಲಕ್ಷ, 1.5 ಲಕ್ಷ, 2 ಲಕ್ಷ ಕೆಳಗಡೆ ಯಾರೂ ಕೊಡಲ್ಲ ಸರ್.
ಈಗ ಮಾರ್ಕೆಟಲ್ಲಿ ತರೋದಕ್ಕೂ ರೈತರ ಹತ್ರ ತಗೊಳೋದಕ್ಕೂ ಏನು ಡಿಫ್ರೆನ್ಸ್ ಐತೆ?
ರೈತರಲ್ಲಿ ತೊಗೊಳೋದಕ್ಕೆ ನಿಮ್ಗೆ ಒಂದು ಬೆನಿಫಿಟ್ ಇರುತ್ತೆ, ಸುಳ್ಳು ಅಂಥದ್ದಿಂಥದ್ದಿರಲ್ಲ.
ಹ್ಮ್
ರೈತರ ಎಮ್ಮೆ ನಿಮಗೆ ಸೆಟ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಮಾರ್ಕೆಟಲ್ಲಿ ತಂದಿರೋದು ರೇಟಲ್ಲಿ ಜಾಸ್ತಿ, ನಿಮಗೆಲ್ಲದರಲ್ಲೂ ಜಾಸ್ತಿ ಸಿಗುತ್ತೆ ಸರ್.
ಹ್ಮ್ ಹ್ಮ್.
ನಿಮ್ಗೆ ರೈತರ ಹತ್ರ ತೊಗೊಳ್ಳೋದು ಒಳ್ಳೇದು.
ರೈತರ ಹತ್ರ ತೊಗೊಳೋದು ಒಳ್ಳೇದು.
ನಾನು ಯಾವ ಎಮ್ಮೆನೂ ಇವ್ರ ಹತ್ರ ಖರೀದಿ ಮಾಡಲ್ಲ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ
ನಾನು ರೈತರ ಹತ್ರನೇ ಹೋಗಿ ತೆಗಿಯೋದು ಎಮ್ಮೆ.
ಸೀದಾ ಹರಿಯಾಣಕ್ಕೆ ಹೋಗೋಣ ತೊಗೊಂಬಂದ್ಬಿಡ್ತೀರಾ?
ಹರಿಯಾಣ, ಗುಜರಾತು ಎರಡು ಕಂಟಿನ್ಯೂ ಅಲ್ಲೇ ಹೋಗ್ತಾರೆ ಸರ್.
ಹ್ಞೂ ಹ್ಞೂ. ಈಗ ನಮ್ಮ ಭಾಗದವ್ರು ಯಾರಾದರೂ ಎಮ್ಮೆ ಬೇಕಂದರೆ ನೀವು ಅದಕ್ಕೆ ಹೆಲ್ಪ್ ಮಾಡಿಕೊಡ್ತೀರಾ ಅಣ್ಣ?
ಮಾಡ್ತೀನಿ ಸರ್, ಮಾಡ್ತೀನಿ. ನನ್ನ ಕೈಯಿಂದ ಏನು ಹೆಲ್ಪ್ ಆಗುತ್ತೋ ನಾನು ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ ಓಕೆ.
ಲೇಬರ್ ಬೇಕಂದರೆ ಲೇಬರು ನಾನು ಸೆಟ್ ಮಾಡಿಕೊಡ್ತೀನಿ. ಡೇರಿ ಎನಿಮಲ್ಸು, ಹಾಂ, ಪೂರ ಡೇರಿ ಸೆಟಪ್.
ಲೇಬರು ನೀವು ಸೆಟ್ ಮಾಡಿಕೊಡ್ತೀರಣ್ಣ? ಅಂದರೆ ಎಲ್ಲ ಈ ಉತ್ತರ ಪ್ರದೇಶ ಆ ಸೈಡ್ನವ್ರಣ್ಣ?
ಹಾಂ, ಬಂದಿರ್ತಾರೆ ಸರ್. ಈಗ ನೋಡಿ, ನಮ್ಮ ಹತ್ರ ಬಂದು 4 ಜನ 5 ಜನ ಕೂತಿರ್ತಾರೆ.
ಹ್ಞೂ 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 ಹ್ಞೂ.
ಕೆಲಸ ಹೇಳೋದ್ರಲ್ಲಿ ಏನು ಹೋಗೋದಿಲ್ಲ ಸರ್.
ಅದೇ ಅದೇ.
ಅವ್ರದ್ದು ಒಂದು ಫ್ಯಾಮಿಲಿ ಬದುಕುತ್ತೆ.
ಹ್ಞೂ ಹ್ಞೂ
ಏನಿಲ್ಲ, ಲೇಬರು ಪೂರಾ ಡೈರಿ ಸೆಟಪ್ ಮಾಡಿಕೊಡು ಅಂದರೂ ನನ್ನ ಹತ್ರ ಇದೆ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ನಾನು ಸ್ಟಾರ್ಟಿಂಗಲ್ಲಿ ಒಂದು ಡೈರಿ ಸೆಟಪ್ ಮಾಡ್ಬೇಕಂದ್ರೆ ಎಷ್ಟು ಬರ್ತದೆ ಡೈರಿ ಒಂದು ವಿತ್ ಎಮ್ಮೆ ಸ್ಟಾರ್ಟಿಂಗ್ ಮಾಡ್ಬೇಕಂದ್ರೆ?
ಸ್ಟಾರ್ಟಿಂಗ್ ಲೇಬರ್ ಮಾಡಬೇಕಂದ್ರೆ ಒಂದು ಕಮ್ಮಿ ಅಂದ್ರೆ ಒಂದು 10 ಇರಬೇಕು ಸರ್.
10 ಲಕ್ಷ.
ಇಲ್ಲ, ನಾನು 10 ಎನಿಮಲ್ಸ್ ಇರಬೇಕು.
10 ಎನಿಮಲ್ಸ್ ಇರಬೇಕು ಅಂದರೆ ಮಿನಿಮಮ್ ಬಡ್ಜೆಟ್ ಅಂತ ನಾನು ಕೇಳ್ತಿರೋದಣ್ಣ.
ಹ್ಞೂ. ಬಡ್ಜೆಟ್ ಅಂದರೆ ನೋಡಿ, ಅವ್ರು ಯಾವ ಥರ ಮಿಲ್ಕಿಯಲ್ಲಿ ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬೇರೆ ಬೇರೆ ಎಮ್ಮೆಗಳಿಗೆ ಬೇರೆ ಬೇರೆ ರೇಟ್ ಇರುತ್ತೆ, ಬೇರೆ ಬೇರೆ ಹಾಲಿಗೆ ಬೇರೆ ರೇಟ್ ಇರುತ್ತೆ, ಈ ಥರ ಇರುತ್ತೆ ಸರ್.
ಈಗ ಒಂದು ಎಮ್ಮೆ 5 ಲೀಟ್ರ್ ಕೊಡ್ತಿರುತ್ತೆ, ನಾನು ಫುಡ್ ಗಿಡ್ಡು ಎಲ್ಲ ಚೆನ್ನಾಗಿ ಹಾಕ್ತೀನಿ, ಹಿಂಡಿ ಗಿಂಡಿ ಎಲ್ಲದೂ ಚೆನ್ನಾಗಿ ಹಾಕ್ತೀನಿ ಅಂದರೆ ಗ್ರೋತ್ ಆಗುತ್ತಾ ಮಿಲ್ಕ್ ಇದು?
ಹ್ಞೂ, ಆಗುತ್ತೆ ಸರ್, ಆಗುತ್ತೆ, ಹಾಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕೆಪಾಸಿಟಿ ಇಲ್ಲ, ಮಿಕ್ಸ್ ಬ್ರೀಡ್ ಇದೆ ಅಂದರೆ ಆಗಲ್ಲ.
ಓ, ಮಿಕ್ಸ್ ಬ್ರೀಡು.
ಬ್ರೀಡ್ ನೀವು ತೊಗೊಂಡ್ರೆ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ. ಈ ಬ್ರೀಡನ್ನ ಯಾವ ಥರ ನೀವು ಸೆಲೆಕ್ಟ್ ಮಾಡ್ತೀರಣ್ಣ?
ಅದು ನೋಡಿ, ಈಗ ಹೆಂಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ನಿಮ್ಗೆ ಹೇಳ್ಬೋದು, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಹೆಂಗಿದೆ ಅವ್ನು ಹೇಳೋಕ್ಕಾಗಲ್ಲ, ನೀವು ನೋಡ್ಬೇಕು ಕಣ್ಣಾರೆ, ಎಕ್ಸ್ಪೀರಿಯನ್ಸ್ ಆ ಥರ.
ಹ್ಞೂ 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 ಹ್ಞೂ. ಈಗ ನನಗೆ ನಿಮ್ಮದು ಎಮ್ಮೆಲ್ ಒಂದು ತೋರಿಸ್ಬಿಡಿ ಅಣ್ಣ, ಕ್ವಾಲಿಟಿ ವೈಸು ಯಾವ ಥರ ಮುರ್ರಾಗಿ ಯಾವ ಥರ ಇರುತ್ತೆ, ಮಾಮೂಲಿ ಎಮ್ಮೆಗೆ ಯಾವ ಥರ?
ಹಾಂ, ಹ್ಞೂ. ಈಗ ಸದ್ಯಕ್ಕೆ ನೋಡಿ, ಒಂದು ಮುರ್ರಾ ಎಮ್ಮೆ ಬೇಕಂದರೆ ನಿಮ್ಗೆ ಕೋಡು ಈ ಥರ ರಿಂಗ್ ಇರಬೇಕು.
ಹ್ಞೂ. ರಿಂಗ್ ಬರುತ್ತೆ.
ಅದು ನೋಡಿ, ಪೂರಾ ರಿಂಗ್ ಇದ್ದಿದ್ದು ಎಲ್ಲ ಮುರ್ರಾ ಅಂತಲ್ಲ, ಎಲ್ಲ ಥರನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಮಾಮೂಲಿ ಎಮ್ಮೆಗೂ ಫುಲ್ ರಿಂಗ್ ಇರುತ್ತೆ.
ಇಲ್ಲ ಸರ್, ಅದೆಲ್ಲ ಸ್ಟ್ರಕ್ಚರ್ ಮೇಲೆ, ಬ್ರೀಡ್ ಮೇಲೆ ಈ ಥರ ಹೋಗುತ್ತೆ.
ಹ್ಞೂ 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 ಹ್ಞೂ
ಮಿಲ್ಕಿಲೆಲ್ಲ ಚೆಕ್ ಮಾಡಬೇಕು, ಆ ಥರ ಎಲ್ಲ ತೊಗೋಬೇಕಾಗುತ್ತೆ. ಈಗ ಸದ್ಯಕ್ಕೆ ಮಿಲ್ಕಿಂಗ್ ಸ್ಟಾರ್ಟ್ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ.
ನಾವು ಮಿಲ್ಕಿಂಗ್ ಸ್ಟಾರ್ಟ್ ಇದೆ, ಈಗ ಸದ್ಯಕ್ಕೆ ಹೋದರೆ ಅವು ಸ್ವಲ್ಪ ಎದುರುತ್ತೆ ಎಮ್ಮೆಗಳು, ಅದೇ ಪ್ರಾಬ್ಲಮ್.
ಓಕೆ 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 ಅಣ್ಣ, ತುಂಬ ಧನ್ಯವಾದ, ನನಗೋಸ್ಕರ ಟೈಮ್ ಕೊಟ್ಟಕ್ಕೆ ತುಂಬ ಧನ್ಯವಾದ.
ಓಕೆ, ಹೋಗ್ತಾ ಇದ್ದೀನಿ ಸರ್, ಸ್ವಲ್ಪ ಕೆಲಸ. Okay sir, okay.
Thank you.